ಹಾಯ್ ಬಂಗಾರಿ. ಏ ಯಾಕ ಮುಖ ಹಿಂಗ್ಯಾಕೆ ಮಾಡ್ಕೊಂಡಿ?
ಎಷ್ಟೊತ್ತಾಯ್ತು ಗೊತ್ತಾ ಇಲ್ಲಿ ಬಂದ್ ಕೂತ? ಎಷ್ಟೊತ್ತನ ಅದು ಕಾಯದ?
ಏ ಸ್ವಲ್ಪ ಕೆಲಸ ಇತ್ತ, ಸ್ವಲ್ಪ ಲೇಟ್ ಆಯ್ತ, ಸಾರಿಯಾ. ಈಗೇನು ನೀನು ಮಾತಾಡ್ತಾ ಇಲ್ಲೋ?
ಮಾತಾಡಂಗಿಲ್ಲ.
ಹೌದಾ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಿಂಗೆ ಎಷ್ಟು ಸಲ ಹೇಳಿನಿ ಈ ಹಾಳಾದ ಸಿಗರೇಟ್ ಸೇದ್ ಬೇಡ ಅಂತೇಳಿ. ನನ್ ಮೇಲೆ ಆಣಿ ಮಾಡು, ಇನ್ನೊಮ್ಮೆ ಒಟ್ಟ ಸೇದಂಗಿಲ್ಲತ್ತ.
ಸಾರಿ, ಇನ್ಮೇಲೆ ಯಾವತ್ತೂ ಸೇದಲ್ಲ.
ನೀ ನನ್ ಜೀವದಿಯೋ, ಅದಕ್ಕೆ ಕೇರ್ ಮಾಡ್ತೀನಿ.
ನೋಡ್ ಕಸ್ತೂರಿ, ಇಷ್ಟು ದಿನ ಏನಾಗಿದೆ ಆತ, ಇನ್ಮೇಲೆ ನನ್ನ ಕಾಲ ಮೆಸೇಜ್ ಮಾಡಿ ನನ್ನ ಜೀವನ ಹಾಳು ಮಾಡಕ್ಕೆ ಹೋಗ್ಬೇಡ. ಯಾಕಂದ್ರೆ ನಮ್ಮ ಮನ್ಯಾಗ ನನಗೆ ಮದುವೆ ಫಿಕ್ಸ್ ಮಾಡ್ಯಾರ.
ಹಿಂಗಂದ್ರೆ ಹೆಂಗ? 2 ವರ್ಷದಿಂದ ಇಬ್ರು ಪ್ರೀತಿ ಮಾಡೇವಿ, ಅದೆಲ್ಲ ಮರ್ತೇನಿ. ನಂಗೆ ನೀನ್ ಬಿಟ್ಟಿರಕ್ ಆಗಲ್ಲೋ. ಹಿಂಗ್ ನಡುದಾರ ನನ್ ಕೈ ಕೊಟ್ಟು ಹೋಗ್ಬೇಡೋ, ಅರ್ಥ ಮಾಡ್ಕೋ.
ಅಯ್ಯ, ಅದಕ್ಕೆ ನಾ ಏನು ಮಾಡೋಕ್ಕಾಗ್ತತಿ? ಅದು ನಿನ್ನ ಹಣೆ ಬರ.
ನೋಡ್ ನಿಕ್ಯ, ನಾನು ನಿಂಗೆ ಒಂದ್ ಮಾತು ಹೇಳ್ತೀನಿ. ಈ ಜಗತ್ತೊಳಗ ನನ್ನಷ್ಟು ಪ್ರೀತಿ ಮಾಡಕ್ಕೆ ಯಾವಕ್ಕೂ ನಿಂಗೆ ಸಿಗಂಗಿಲ್ಲ. ಅರ್ಥ ಮಾಡ್ಕೋರೋ, ನಂಗೆ ನೀನ್ ಬಿಟ್ಟಿರೋ ಶಕ್ತಿ ಇಲ್ಲ.
ನೋಡಪ್ಪಿ, ಈ ಜಗತ್ನಾಗ ಬದುಕಾಕ್ ಬೇಕಾಗಿರೋದು ಪ್ರೀತಿ ಅಲ್ಲ, ರೊಕ್ಕ. ಇಲ್ಲಿ ರೊಕ್ಕ ಮಾತಾಡ್ತತಿ, ಆ ರೊಕ್ಕ ನೀನೇ ವಿಚಾರ ಮಾಡ. ಆಕಿನ ಎಂಗೇಜ್ಮೆಂಟ್ ಹಾಕ್ ನಂದಿದ್ ಹೊಸ ಬೈಕ್ ಕೊಂಡಿಸ್ಕೊಟ್ಟಾರ. ಇನ್ನು ಆಕಿನ ಮದುವೆ ಆದ್ನಂದ್ರ ಆಕಿ ಇಡೀ ಆಸ್ತಿಗೆಲ್ಲ ನಾನಾ ವಾರಸ್ದಾರ.
ಓ ಮೇಡಮ್, ಓ ಮೇಡಮ್ ಅವರ, ನಿಮ್ಗ ರೀ.
ಏನ್ರಿ?
ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೋದು ರೀ?
ಎದ್ರ ಬಗ್ಗೆ ರೀ?
ಇನ್ಯಾರ ಬಗ್ಗೆ ರೀಪ್ಪ, ನಿಮ್ಮ ಬಗ್ಗೆನೇ ಇರಲ್ಲ. ಬೈ the by, ನನ್ನ ಹೆಸರು ರಾಮು ಅಂತೇಳಿ. ನಿಮ್ಮ ಹೆಸರೇನು ರೀ?
ಕಸ್ತೂರಿ. ಏನು ಹೇಳ್ರಿ?
ಅಲ್ರಿ, ನಾನು ಯಾವ ಅನ್ಕೊಂಡು ನೋಡತ್ತ ನಿಮ್ಮನ್ನ, ಏನೋ ಪ್ರಾಬ್ಲಮ್ದಾಗ ಇದ್ದಂಗೆ ಕಾಣ್ಸತ್ರಿ. ನಿಮ್ಮ ಪರ್ಸ್ನಲ್ ಮ್ಯಾಟ್ರ್ ನಾ ಕೇಳಬಾರ್ದು, ಬಟ್ ನಾವೊಂಥರ ಜಾದೂಗಾರ ಇದ್ದಂಗೆ ಅದೀನಿ. ಅದೇನಿದ್ರೆ ನಮ್ಮ ಮುಂದೆ ಹೇಳ್ರಿ, ಚುಟ್ಕಿ ಹೊಡೆದ್ರೆ ಸಾಲ್ವ್ ಮಾಡ್ತೀನಿ.
ನಿಮ್ಮ ಜಾದುಗಿದೆಲ್ಲ ನಿಮ್ಮ ಕಡೆನೇ ಇಟ್ಕೊರಿ. ಮೊದ್ಲ ನನ್ನ ತಲೆ ಆಪ್ ಆಗ್ಯದ್ರಿ, ನನ್ನ ಪಾಡಿಗೆ ನಂಗೆ ಬಿಟ್ಬಿಡ್ರಿ.
ಗೊತ್ತಾತ್ ನೋಡ್ರಿ ನನಗೆ ನಿಮ್ಮ ಪ್ರಾಬ್ಲಮ್ ಏನಂತೇಳಿ, ನನಗೆ ಪಕ್ಕಾ ಗೊತ್ತಾತ.
ಏನ್ರಿ?
ಹ್ಞೂ ರೀ, ನಿಮ್ಗೆ ಏನು ಪ್ರಾಬ್ಲಮ್ ಆಗೈತಿ ಮತ್ತು ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನಂತೇಳಿ ನನಗೆ ಪಕ್ಕಾ ಕ್ಲಿಯರ್ ಆಗಿ ಗೊತ್ತಾಗೈತೆ ರೀ.
ಅಂದ್ರ?
ನಿಮ್ಮ ಹೆಸರು ಏನಂದ್ರಿ? ಕಸ್ತೂರಿ ಅಲ್ಲ? ನಿಮ್ಮ ಪ್ರಾಬ್ಲಮ್ ಇರೋದ ಕಸ್ತೂರಿ, ಮತ್ತು ಅದಕ್ಕೆ ಸೊಲ್ಯೂಷನ್ ಇರೋದು ಕಸ್ತೂರಿನ.
ನೋಡ್ರಿ, ಮೊದ್ಲ ನನ್ನ ತಲೆ ಕೆಟ್ಟೋಗೈತಿ, ಹಿಂಗೆ ಕಾಡಕ್ ಹೋಗ್ಬೇಡ್ರಿ. ನಿಮ್ಮ ಕೈ ಮುಗಿದ್ ಕೇಳ್ಕೊತೀನಿ, ಇಲ್ಲಿಂದ ಎದ್ದೋಗ್ರಿ ಪ್ಲೀಸ್ ರೀ.
ಅಲ್ರಿ, ನಾ ಇಲ್ಲಿ ಎದ್ದು ಆದ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತೈತೇನ್ರಿ? ಹಂಗಿದ್ರೆ ಹೇಳ್ರಿ, ಮತ್ತು ನಾ ಹೋಗಿಬಿಡ್ತೀನಿ ರೀ. ಏ ಕಸ್ತೂರಿ, ಏ ಸಾರಿ ಸಾರಿ ಸಾರಿ, ಪ್ಲೀಸ್ ರೀ, ಒಂದೇ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಒಂದೊಂದು ಸಲ ಹಿಂಗೆ ಅನ್ಸೈತ್ಲೆ, ಆ ದೇವ್ರ ಅದಲ್ಲ ಇರೋ ಬರೋ ಕಷ್ಟ ಎಲ್ಲ ನಮ್ಗೆ ಕೊಟ್ಟಂತ ಅನ್ಸ್ತೈತಿ, ಹೌದಿಲ್ಲ? ಹಂಗಿದ್ರೆ ನೀನು ನನಗೆ ಹೇಳು, ಈ ಜಗತ್ತು ಎಷ್ಟು ದೊಡ್ಡದೈತಿ?
ಭಾಳ ದೊಡ್ಡದೈತಿ.
ಹಾಂ, ದೊಡ್ಡದೈತಿಲ್ಲ? ಅದಕ್ಕೆ ನೀ ಏನು ಮಾಡು, ಸ್ವತಃ ನಿನ್ನೇನ ಜೂಮ್ ಔಟ್ ಮಾಡಿಬಿಡು.
ಜೂಮೋಟ್ ಅಂದ್ರ?
ಅಂದ್ರೆ ಈಗ ನಾವು ಹೆಂಗೆ ಒಂದು ಕಂಪ್ಯೂಟರ್ನ್ಯಾಗ ಒಂದು photo zoom in zoom out ಮಾಡ್ತೀವಿ ನೋಡು, ಸೇಮ್ ಟು ಸೇಮ್ ಹಂಗೆ ನೋಡು.
ನೀವೇನು ಹೇಳತ್ರಿ ನಂಗೆ ಒಂದು ಅರ್ಥ ಆಗಲ್ಲಾಗೈತ್ರಿ.
ನಿಮ್ಗೆ ಹೆಂಗೆ ಅರ್ಥ ಮಾಡ್ಸಲ್ಲ? ಹಾಂ, ನೀವು ಗೂಗಲ್ ಮ್ಯಾಪ್ ಯೂಸ್ ಮಾಡ್ತೀರಿ?
ಅವಾಗ ಅವಾಗ.
ಹಂಗಿದ್ರೆ ಒಂದು ಸೆಕೆಂಡ್ ತಾಳ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇದು ನಾವು ಇದ್ದಿದ್ದು ಲೊಕೇಶನ್, ಹೌದಿಲ್ಲ? ಇದ್ರಾಗ ನಾ ಏನು ಮಾಡ್ತೀನಿ, ಜೂಮ್ ಔಟ್ ಮಾಡ್ತೀನಿ. ಈಗ ನಮ್ಮ ಏರಿಯಾದಿಂದ ಹೊರಗೆ ಬಂದೆವು. ಈಗ ನೋಡ್ರಿ, ಡಿಸ್ಟಿಕ್ದಿಂದ, ಸ್ಟೇಟ್ದಿಂದ, ಕಂಟ್ರಿದಿಂದ, ಬರೋಬರ್?
ಬರಬರ ಐತಿ. ಇದೆಲ್ಲ ನನಗೆ ಕೇಳತ್ತೀರಿ ನೀವು?
ನೀವಲ್ಲ, ನೀ ಅನ್ನ.
ಓಕೆ ರಾಮ್.
ಗುಡ್ ಗುಡ್. ಕಸ್ತೂರಿ, ನಿನಗೊಂದು ಮಾತು ಹೇಳ್ತಾನೋ, ಲಕ್ಷ ಇಟ್ಟು ಕೇಳ. ನಾವು ಏನು ಮಾಡ್ತೀವಿ, ನಮ್ಗೆ ಏನಾರ ಒಂದು ಪ್ರಾಬ್ಲಮ್ ಬಂದ್ರೆ ನಾವು ಅದ್ರ ಬಗ್ಗೆ ಭಾಳ ಅಂದ್ರೆ ಭಾಳ ವಿಚಾರ ಮಾಡ್ತೀವಿ. ಹಿಂಗಾಗಿ ಆ ಪ್ರಾಬ್ಲಮ್ ಅಂದ್ಬಿಟ್ರೆ ಬೇರೆ ಏನೂ ಕಾಣಿಸೋದಿಲ್ಲ ನಮ್ಗೆ. ಇಲ್ಲಿ ನೋಡಿ, ಈ ಮ್ಯಾಪ್ದಾಗಿರೋ ಲೊಕೇಶನ್ ನಾವು ಜೂಮ್ ಔಟ್ ಮಾಡ್ದೈತಿಪ್ಪ, ನಾವು ಇದ್ದರೆ ಏರಿಯಾ ಸುದ್ದ ಕಾಣಿಸಂಗಿಲ್ಲ. ಹಂಗೆ ಈ ಪ್ರಾಬ್ಲಮ್ಗಳನ್ನ ನಾವು ಎಷ್ಟು ಅವಾಯ್ಡ್ ಮಾಡ್ತೀವಿ ನೋಡು, ಅಷ್ಟು ಆಟೋಮೆಟಿಕ್ ಆಗಿ ನಮ್ಮ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗ್ತಾವ.
ಹ್ಞೂ, ನೀ ಹೇಳಿದ್ದು ನಂಗೆ ಅರ್ಥ ಆಗಕತ್ತೈತೆ, ಆದ್ರೆ ಏನು ಮಾಡೋದು, ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಇವತ್ತು ನನ್ನ ಹುಡುಗ ನನ್ನ ಮುಂದೆ ಬಂದು ನನ್ನ ಮದುವೆ ಫಿಕ್ಸ್ ಆಗೈತಿ, ಇನ್ನು ಮುಂದೆ ಕಾಲ ಮೆಸೇಜ್ ಮಾಡಬೇಡ ಅಂತೇಳಿ ನಡುದಾರ ಕೈ ಕೊಟ್ಟೋದು. ಪಾಪ ನಮ್ಮಪ್ಪ ತಾಯಿಲ್ಲ ತಬ್ಲಿ ಅದಿನ ಅಂತೇಳಿ ಭಾಳ ಪ್ರೀತಿಯಿಂದ ಬೆಳೆಸಿದ್ರು. ತಾ ಉಪಾಸಿದ್ದು ಹಗುಲ ರಾತ್ರಿ ದುಡ್ದು ನನ್ನ ಖುಷಿ ಸಲಾಗಿ, ಬರೀ ನನ್ನ ಖುಷಿ ಸಲಾಗಿ ಭಾಳ ದೊಡ್ಡ ಕಾಲೇಜ್ಗೆ ಹಾಕಿದ್ರು. ಆದ್ರೆ ನಾನು ಅವ್ರ ಬಗ್ಗೆ ಒಂಚೂರ್ನು ಯೋಚನೆ ಮಾಡಲಿಲ್ಲ. ಈ ಹಾಳಾದ ಮನ್ಸ ವಯಸ್ಸ ಹುಡ್ಗನ್ ಬಣ್ಣ ಬಣ್ಣದ ಮಾತು ಕೇಳಿ ಮನಸ್ಸು ಜಾರೋಯ್ತು. ಪಾಪ ನಮ್ಮಪ್ಪ ನನ್ನ ಮೇಲೆ ಭಾಳ ನಂಬಿಕೆ ಇಟ್ಟಿದ್ದ, ಕಡಿಕು ನಾ ಅವ್ರ ನಂಬಿಕೆಗೆ ಬೆಂಕಿ ಹಚ್ಬಿಟ್ಟೆ. ಇದನ್ನೆಲ್ಲ ನೆನ್ಸ್ಕೊಂಡ್ರೆ ಒಮ್ಮೆ ಸತ್ತೋಗ್ಬಿಡ್ಲೇ ಅನ್ಸಕತ್ತದ.
<laughs> ಆದ್ರೆ ನನಗೆ ಬದುಕ್ಬೇಕನ್ಸತೈತಿ.
ಅಂದ್ರ
ಏನಿರ್ತವ ಈ ಪ್ರಾಬ್ಲಮ್, ಈ ಟೆನ್ಷನ್ ನಿನಗಷ್ಟ ಐತೆನ? ಈ ಜಗತ್ನ್ಯಾಗ ಎಲ್ಲರಿಗೂ ಇರ್ತಾವ. ಅಷ್ಟೇ ಯಾಕೆ ನನಗೂ ಪ್ರಾಬ್ಲಮ್ ಐತಿ, ನನಗೂ ಟೆನ್ಷನ್ ಐತಿ. ನೋಡು, ತಮ್ಮ ತಮ್ಮ ಪ್ರಾಬ್ಲಮ್ನ ತಾವ ಸಾಲ್ವ್ ಮಾಡ್ಕೋಬೇಕು. ಜೀವನದಾಗ ಕಷ್ಟ ಅನ್ನೋದು ಬರ್ಬೇಕ, ಅವತ್ನೆಲ್ಲ ಮೆಟ್ ನಿತ್ರನ ಜೀವನ ಸಾಕ್ತೈತಿ. ನೀ ಏನು ಮಾಡು, ಈ ಪ್ರಾಬ್ಲಮ್ಗಳನ್ನ ಒಮ್ಮೆ ನೋಡಕ್ಕೆ ಹೋಗ್ಬೇಡ, ಅವತ್ತನ ಸಣ್ಣ ಸಣ್ಣ ತುಕಡಿ ಮಾಡ, ಒಂದೊಂದು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊತೋಗ, ಭಾಳ ಈಜಿ ಐತಿ.
ಹೌದಲ್ಲ ರಾಮ, ಹಿಂಗೆ ನಾ ಯಾವತ್ತೂ ವಿಚಾರ ಮಾಡಿರ್ಲಿಲ್ಲ. ಈ ನಿನ್ನ ಮಾತು ಕೇಳಿ ನನ್ನ ಮನ್ಸಿಗೆ ಒಂಥರ ಹಗುರ ಆದಂಗಾಯ್ತು.
<laughs> ನಾನು ನಿನ್ಗೆ ಮೊದಲೇ ಹೇಳಿದ್ನಲ್ಲ, ನಾ ಜಾದೂಗಾರ ಅದೇನಿ ಅಂತೇಳಿ.
ಹೌದೌದು, ನಿಜ ಜಾದುಗಾರನೇ.
<laughs>
ಆದರೂ ನೀ ಹೇಳ್ದಷ್ಟು ಈಸಿ ಅಲ್ಲೋ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋದಂದ್ರೆ. ಈ ಕಾಲೇಜ್ ಕಲಿಯೋ ಟೈಮ್ನಾಗ ಲವ್ ಗಿವ್ ಅಂತೇಳಿ ಊರೆಲ್ಲ ಸುತ್ತಾಡ್ದೆ. ಈ ಕಡೆ ಎಕ್ಸಾಮು ಪಾಸ್ ಆಗಲಿಲ್ಲ, ಈ ಕಡೆ ಹುಡುಗನೂ ಸಿಗ್ಲಿಲ್ಲ. ಈ ದರಿದ್ರ ಮುಖ ನಮ್ಮ ಅಪ್ಪಗೆ ಹೆಂಗೋ ತೋರಿಸ್. ರಾಮು, ಏ ಹೀರೋ, ನಿನ್ಗ ಹೇಳತ್ತೀನಿ.
ಸರಿ ಸರಿ, ಏನು ಹೇಳತ್ತಿದ್ನಿ?
ಏನಿಲ್ಲ ಬಿಡು, ನಾ ಹೋಗ್ತೀನಿ.
ಏ ಕೊಂಡ್ರಲ್ಲ, ಹಂಗ್ಯಾಕೆ ಮಾಡತ್ತಿದ್ದಿ? ಇನ್ನೊಂದು ನಿಮಿಷ ಕೊಂಡ್ರ. ಕಸ್ತೂರಿ, ನಾವೊಂದು ನಿಂಗೆ ಜೋಕ್ಸ್ ಹೇಳ್ತೇನೆ, ಅದನ್ನು ಕೇಳಿ ನಗ್ತೀನಿ.
ಹ್ಞೂ ನಗ್ತೀನಿ.
ಅದ ಜೋಕ್ಸ ನಿನ್ಗೆ 5-6 ಸಲ ಹೇಳ್ತಾನೆ, ಅವಾಗೂ ನಗ್ತಿ.
ಹಂಗೆ ಹಂಗೋ.
ವಿಚಾರ ಮಾಡಿ ನೀನ, ಒಂದು ಜೋಕ್ಸ 5-6 ಸಲ ಕೇಳಿದ್ರೆ ನಮ್ಮ ಮನ್ಸಿಗೆ ನೋವು ಆಗ್ತೈತಿ. ಅಂಥದ್ರಾಗ ನಮ್ಮ ಮನ್ಸಿಗೆ ನೋವು ಮಾಡೋಂಥ ವಿಷಯ ಸಾರ್ಕೆ ಸಾರ್ಕೆ ನೆನಪು ಮಾಡ್ಕೊಂಡು ಯಾಕೆ ನೋವು ಮಾಡ್ಕೋಬೇಕು?
ರಾಮು, thank you Ramu. ನಿನ್ಗೊಂದು ಮಾತು ಹೇಳಿ, ಈಗ ನಂಗೆ ಹಿಂಗೆ ಅನ್ಸಕತೈತಿ, ಈ ಕ್ಯಾನ್ಸರ್ ರೋಗ ಆಗಿರ್ತೈತಲ್ಲ, ಆ ರೋಗದಿಂದ ಮುಕ್ತಿ ಪಡೆದಷ್ಟು ಖುಷಿ ಆಗಕತೈತಿ ನಂಗೆ.
ಹ್ಞೂ ಹೇಳ.
ಮನ್ಸಿಗೇನೋ ಒಂಥರ ಸಮಾಧಾನ ಅನ್ಸಕತೈತಿ. ಇದೆಲ್ಲ ನೋಡಿದ್ರ ಆ ಶ್ರೀ ಮಂಜುನಾಥ ಮೂವಿ ಒಳಗ ಸಾಕ್ಷಾತ್ ಆ ಶಿವ ಹೆಂಗೆ ಮನುಷ್ಯ ರೂಪದಾಗ ಬಂದಿರ್ತಾನಲ್ಲ, ಹಂಗೆ ನೀ ಬಂದಿಲ್ಲಲ್ಲ.
<laughs> ಏನ ನಾ ದೇವ್ರ?
ಅದು ಬಿಡು, ಇನ್ನಾಗ ಏನೋ ಟೆನ್ಷನ್ದಾಗ ಕುಂತಿದಿ, ಏನೋ ವಿಚಾರ ಮಾಡ್ಕೋತ ಕೂತಿದಿ. ನಿನ್ ನೋಡಿದ್ರೆ ನನಗೇನು ಪ್ರಾಬ್ಲಮ್ ಇಲ್ಲಾರ್ದಂಗೆ ಅನಿಸ್ತಿ ಬಿಡಪ್ಪ. ಏನು ಹೇಳು,
ಏನಿಲ್ಲ,
ನನ್ ಮುಂದೆ ಹೇಳಲ್ಲ ನೀ? ಹೇಳು.
ಕ್ಯಾನ್ಸರ್.
ನನಗೂ ಮನ್ಯಾಗ ಗೊತ್ತಾತ ಈ ವಿಷಯ. ನನ್ನ ಹೆಂಡತಿ ಮುಂದೆ ಹೆಂಗೆ ಹೇಳ್ಬೇಕಂತೇಳಿ ನನಗೆ ಧೈರ್ಯನ ಸಾಲ್ವಲಾಗೈತಿ. ನನಗೊಬ್ಬ ಮಗನ ಹೋದಾನ,
ಅಯ್ಯೋ ದೇವ್ರ, ಮತ್ತಿನ್ ಮುಂದೆ ಹೆಂಗೋ?
ನನಗೂ ಅದ ತಿಳಿವಲಾಗೈತಿ. ಕಸ್ತೂರಿ, ಆ ದೇವ್ರದಲ್ಲ ಭಾಳ ಕ್ರೂರಿ ಅದಾನ. ನಾ ಯಾವತ್ತೂ ಒಂದಿನಾನು ಗುಟ್ಕಾ ತಿನ್ಲಿಲ್ಲ, ದಾರು ಕುಡಿಲಿಲ್ಲ, ಸಿಗರೇಟ್ ಸೇದಿಲ್ಲ, ಅಷ್ಟ ಅಲ್ಲ ಯಾವ ಹುಡುಗಿನ ಕಣ್ಣು ಹೆಚ್ಚಿದ ನೋಡಲಿಲ್ಲ. ಆದರೂ ಆ ದೇವರ ನನಗೆ ಯಾಕಿಂತ ಶಿಕ್ಷೆ ಕೊಟ್ಟತೇಳಿ ಕಾಡತೈತಿ ನನಗೆ. ನಾ ಸಾಯ್ತೇನಂತೇಳಿ ನನಗೆ ಅಂಜಿಕಿಲ್ಲ, ಆದ್ರೆ ನಾ ಸತ್ತು ಬಳಕ ನನ್ನ ಹೆಂಡ್ರ ಮಕ್ಕಳನ್ನ ಯಾರು ನೋಡ್ಕೋತಾರ ಅಂತೇಳಿ ನಂಗೆ ಅಂಜಿಕೆ ಬರತೈತಿ. ನೋಡು, ಆ ವಿಧಿ ಅನ್ನೋದು ಹೆಂಗೈತೆ ಅಂದ್ರೆ, ನೀ ಸಾಯ್ಬೇಕಲ್ಲತ್ತಿದಿ, ನಿನಗಿನ್ನೂ ಬದುಕೋ ಅವಕಾಶ ಐತಿ, ನಾ ಬದುಕಬೇಕಲ್ಲತ್ತೀನಿ, ಆದ್ರೆ ಆ ದೇವ್ರ ನನಗೆ ಭಾಳ ದಿನ ಬದುಕೋ ಅವಕಾಶ ಕೊಟ್ಟಿಲ್ಲ. ಈ ಸಾವು ಅನ್ನೋದು ಅಂತಿಮ ಅಲ್ಲ, ಇಲ್ಲಿ ಯಾರು ಶಾಶ್ವತ ಇಲ್ಲ, ಎಲ್ಲರೂ ಒಂದಿಲ್ಲ ಒಂದಿನ ಈ ಭೂಮಿ ಬಿಟ್ಟು ಹೋಗ್ತಾನೆ ಇರ್ಬೇಕ. ಅದ್ರಾಗ ನಾ ಸ್ವಲ್ಪ ದೊಡ್ಡ ಹೊಂಟೀನಿ ಇಷ್ಟ. ಕಸ್ತೂರಿ, ಈ ಹಾಡ ಕೇಳಿನಿ. ಹುಟ್ಟಿದ ಹುಳ ಒಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ.
ಅಲ್ಲೋ, ಇಷ್ಟೆಲ್ಲ ಮನ್ಸೊಳಗೆ ನಾವು ಇಟ್ಕೊಂಡು ಹೆಂಗೋ ಇಷ್ಟು ಖುಷಿ ಆಗದಿ. ಅದ ನಿನ್ ಜಾಗದೊಳಗೆ ನಾ ಇದ್ದಿದ್ರೆ ಇದನ್ನೆಲ್ಲ ನಂಗೆ ಕಲ್ಪನೆನೂ ಮಾಡ್ಕೋಕಾಗ್ತಿರ್ಲಿಲ್ಲ.
ಕಸ್ತೂರಿ, ನಾವೆಲ್ಲ ತಪ್ಪು ಮಾಡ್ತೀವಿ. ನಾವು ಹೆಂಗೆ ಕಲ್ಪನೆ ಮಾಡ್ಕೋತೀವಿ ಅಂದ್ರೆ ನಮ್ಮ ಜೀವನದಾಗ ಬರೀ ಸುಖಾನ ಬರಬೇಕು, ಯಾವತ್ತು ಕಷ್ಟನ ಬರಬಾರ್ದು ಅಂತೇಳಿ ವಿಚಾರ ಮಾಡ್ತೀವಿ. ಆದ್ರೆ ನಿಜವಾದ ಜೀವನ ಅನ್ನೋದು ಹಂಗಿರಂಗಿಲ್ಲ. ಅಲ್ಲಿ ನೋವು ನಲಿವು ಸುಖ ನೆಮ್ಮದಿ ಎಲ್ಲ ಇರ್ತೈತಿ, ಮತ್ತು ಅದನ್ನೆಲ್ಲ ಮೆಟ್ ನಿತ್ರನ ಜೀವನ ಸಾಕ್ತೈತಿ. ನಾವು ಅರ್ಥ ಮಾಡ್ಕೋಬೇಕು ಅದನ್ನು. ಇವತ್ತು ನಮಗೆ ನಾವು ಧೈರ್ಯ ತೊಗೊಳಂಥ ಟೈಮಿಗೆ ಬಂದೈತಿ. ಇವತ್ತು ಹೆಂಗಾರೆ ಮಾಡಿ ಗಟ್ಟಿ ಮನ್ಸು ಮಾಡಿ ನನಗೆ ಕ್ಯಾನ್ಸರ್ ಇರೋ ವಿಷಯ ನಾನು ಹೆಂಡತಿ ಮುಂದೆ ಹೇಳ್ಬಿಡ್ತಾನೆ. ಸರಿ, ನಾ ಬರ್ತೇನೆ.
ಏ ಕೂಡು, ನಿನ್ ಫೋನ್ ನಂಬರ್ ಕೊಡಲ್ಲ?
ಯಾಕ ನಾ ಜೀವಂತದ್ದೇನಿಲ್ಲ ನೋಡಕ?
ಹಂಗ್ಯಾಕಂತೀಯೋ? ಓ ಅಕ್ಕ, ಹಂಗ್ಯಾಕ್ ಕೊಡಕತ್ತೀರಿ? ಇನ್ನ ಸಣ್ಣದೈತ್ರಿ ಕೂಸ. ರಾಮು, ರಾಮು ಎಲ್ಲೋದ? ರಾಮು, ರಾಮು, ರಾಮು ಎಲ್ಲೋದ ಇವ? ಅಕ್ಕ, ಇನ್ನೇಗ ನನ್ ಜೋಡ್ ಒಂದ್ ಹುಡ್ಗ ಕೂತಿದ್ದ ನೋಡಿದ್ರೇನ್ರಿ?
ಇಲ್ರಿ, ನೋಡಿಲ್ರಿ.
ಇಲ್ಲೇ ನನ್ ಜೋಡೆ ಕೂತಿದ್ರಲ್ರಿ ಮಾತಾಡ್ಕೊ.
ನಾನು ಯಾವಾಗಿಂದ ನೋಡತೇನ್ರಿ ನಿಮ್ನ. ನೀವ್ ಒಬ್ರ ಕೂತೀರಿ, ನಿಮ್ದ ಒಬ್ರ ಮಾತಾಡ್ಲಾತೀರಿ.
ಇಲ್ಲ ಅಲ್ಲಿ.
ಕಸ್ತೂರಿ, ಈ ಪ್ರಾಬ್ಲಮ್ ಈ ಟೆನ್ಷನ್ ನಿನಗಷ್ಟ ಐತನ? ಈ ಜಗತ್ನ್ಯಾಗ ಎಲ್ಲರಿಗೂ ಇರ್ತಾವ.
ನಿಮ್ಮ ಪರ್ಸ್ನಲ್ ಮ್ಯಾಟ್ರ್ ನಾ ಕೇಳಬಾರ್ದು, ಬಟ್ ನಾವೊಂಥರ ಜಾದೂಗಾರ ಇದ್ದಂಗೆ ಅದೀನಿ. ಅದೇನಿದ್ರೆ ನಾ ಮುಂದೆ ಹೇಳ್ರಿ, ಚುಟ್ಕಿ ಹೊಡೆದ್ರೆ ಸಾಲ್ವ್ ಮಾಡ್ತೀನಿ. ನೀ ಏನು ಮಾಡು, ಈ ಪ್ರಾಬ್ಲಮ್ಗಳನ್ನ ಒಮ್ಮೆ ನೋಡಕ್ ಹೋಗ್ಬೇಡ, ಅವತ್ತನ ಸಣ್ಣ ಸಣ್ಣ ತುಕಡಿ ಮಾಡ, ಒಂದೊಂದು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊತೋಗ. ಭಾಳ ಈಜಿ ಐತಿ. ಜೀವನದಾಗ ಕಷ್ಟ ಅನ್ನೋದು ಬರ್ಬೇಕ, ಅವತ್ನೆಲ್ಲ ಮೆಟ್ ನಿತ್ರನ ಜೀವನ ಸಾಕ್ತೈತಿ.
ಈ ನಮ್ಮ ಕಿರುಚಿತ್ರದ ಮೂಲಕ ಎಲ್ಲರಿಗೂ ತಿಳಿಸುವುದೇನಂದ್ರ, ಎಲ್ಲಾರ ಜೀವನದಾಗು ಕಷ್ಟ ನೋವು ಇದ್ದೇ ಇರ್ತಾವ. ಹಂಗಂತೇಳಿ ಎಲ್ಲಾ ಸಮಸ್ಯೆಗಳಿಗೂ ಸಾಯುವುದೊಂದ ಪರಿಹಾರ ಅಲ್ಲ. ಏನೇ ಕಷ್ಟ ಬಂದ್ರು ಅದನ್ನ ಎದುರಿಸಿ ಬದುಕಬೇಕ, ಅಂದ್ರ ಜೀವನ ಸಾಕ್ತೈತಿ. ಇನ್ನೊಂದ್ ಮಾತ, ನಮಗ ನಮ್ ಹುಟ್ಟ ಗೊತ್ತಿರಂಗಿಲ್ಲ, ಹಂಗ ನಮ್ ಸಾವು ಕೂಡ ನಮಗ್ ಗೊತ್ತಿಲ್ದನ ಬರ್ಬೇಕ. ಯಾಕಂದ್ರ ಈ ಭೂಮಿ ಮ್ಯಾಲ ನಮಗ್ ಬದುಕಕಷ್ಟ ಅಧಿಕಾರ ಐತಿ, ಸಾಯೋದಕ್ಕಲ್ಲ. ನೆನಪನ್ನ ಇಟ್ಕೋರಿ. ಈ ನಮ್ಮ ಕಿರುಚಿತ್ರ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡೋದ್ರ ಜೊತೆಗೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಲಾಕ ಹೋಗ್ಬೇಡ್ರಿ. ಎಲ್ಲರಿಗೂ ನಮಸ್ಕಾರ.